ಭಾರತವನ್ನು ಒಂದು ಬಲಿಷ್ಠ ರಾಷ್ಟ್ರವನ್ನಾಗಿ ಮಾಡಿರ್ತಕ್ಕಂಥ ಡಾಕ್ಟರ್ ಅಂಬೇಡ್ಕರ್ ಅವರಿಗೆ ಭಾರತದ ಪ್ರತಿ ಪ್ರಜೆ ಕೂಡ ಚಿರಋಣಿಯಾಗಿರಬೇಕು.
ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜನ್ಮೋತ್ಸವ ಮತ್ತು ನಮ್ಮ ಸೇವಾ ಸ್ತಂಭದ ಒಂದು ಸಮಾವೇಶ ಮಾಡ್ತಾ ಇದ್ದೀವಿ. ಎಲ್ರಿಗೂ ನಮಸ್ಕಾರ. ಇವತ್ತಿನ ದಿವಸ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜನ್ಮೋತ್ಸವ ಮತ್ತು ನಮ್ಮ ಸೇವಾ ಸ್ತಂಭದ ಒಂದು ಸಮಾವೇಶ ಮಾಡ್ತಾ ಇದ್ದೀವಿ. ನಮ್ಮದು All India S C S T backward class and minorities welfare association ಅಂತೇಳಿ ಒಂದು ಸಂಘ ನ್ಯೂ ಡೆಲ್ಲಿಯಲ್ಲಿದೆ. ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಬಂದಿದ್ದಾರೆ. ನಾವು ಎಸ್ ಸಿ ಅಹಿಂದ ಜನ, ನಮ್ಮ group all in S C S T backwards minorities Ahinda ಅವರಿಗೆ ಉಚಿತವಾಗಿ ನಾವು ಸಂವಿಧಾನ ಪ್ರತಿಪಾದಿಸೋದು, ಯಾರಿಗೆ ಅಟ್ರ ಏನೇ ತೊಂದರೆ ಇರಲಿ ಸಾಮಾಜಿಕ ನ್ಯಾಯ ಒದಗಿಸುವಂಥ ಕೆಲಸ ನಾವು ಮಾಡ್ತಾಯಿದ್ದೀವಿ. ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ತಾಲೂಕು, ಜಿಲ್ಲೆ ಮತ್ತು ರಾಜ್ಯ ಮಟ್ಟದಲ್ಲಿ ನಾವು ನಮ್ಮ ಫೆಡರೇಷನ್ ಸಂಘಗಳಿದ್ದಾವೆ. ಆ ಸಂಘದ ಸದಸ್ಯರು ಯಾರಾಗ್ತಾರೆ ಅವ್ರಿಗೆ ನಮ್ಮ ಸೇವಾ ಸ್ತಂಭದ ವತಿಯಿಂದ ಅವ್ರಿಗೆ ಎಲ್ಲ ಸಹಕಾರ ಕೊಡ್ ಕೊಡ್ತಾ ಇದ್ದೀವಿ. ಉದಾಹರಣೆಗೆ ಅವ್ರಿಗೆ ರಿಸರ್ವೇಷನ್ ಇರ್ಬೋದು, ಮತ್ತು ಅದು ಸೀಟ್ಗಳು, ಮೆಡಿಕಲ್ ಸೀಟ್ಸ್ ಆಗಲಿ, ಮತ್ತು ಅವ್ರಿಗೆ ಏನೇ ತೊಂದರೆ ಆಗಿರಲಿ, ಏನೇ ತೊಂದರೆ ಆಗಿದ್ರೂ ಅದನ್ನು ನಾವು ನಿವಾರಿಸುವಂಥ ಕೆಲಸ ಮಾಡ್ತಾಯಿದ್ದೀವಿ. ನಿಮ್ಮೆಲ್ಲ ಸಹಕಾರ ಬೇಕು. ನಮ್ಮದು ಸೇವಾ ಸಂಘ, ಸಹಕಾರ ಸಂಘ, ನಾವು ಮೀಡಿಯಾಗೆ ಜಾಸ್ತಿ ಬಂದಿಲ್ಲ. ದಯವಿಟ್ಟು ನೀವೆಲ್ಲ ಬ ಬಿತ್ತರಿಸಿದ್ರೆ ನಾವು ಮುಂದೆ ಬರ್ತೀವಿ. ಯಾವುದೇ ಸಾಮಾಜಿಕ ನ್ಯಾಯಕ್ಕೆ ನಾವು ಹೋರಾಡ್ತಾ ಇದ್ದೀವಿ. ಎಸ್ಪೆಷಲಿ ಅಟ್ರಾಸಿಟೀಸು, ಹೆಣ್ಣು ಮಕ್ಕಳಿಗೆ ತೊಂದರೆ ಇರ್ಬೋದು, ಏನೇ ಸಮಸ್ಯೆ ಇದ್ದರೂ ನಾವು ನಿವಾರಿಸೋಕ್ಕೆ ನಾವು ರಾಜ್ಯ ಅಧ್ಯಕ್ಷರಾಗಿ ನಾವು ಮಾಡ್ತಾಯಿದ್ದೀನಿ. ನಮ್ಮ ಹತ್ರ ಬಂದು ಸ್ಪಂದಿಸೋರು ನಾವು ಸಹಾಯ ಮಾಡ್ತಾಯಿದ್ದೀವಿ. ನಮ್ಮದು ಕಚೇರಿ ಈಗ ಇರೋ ಈಗ ಸದ್ಯಕ್ಕಿರೋದೀಗ Baiyanna layout, number twenty eight, near N P S school, Yeshwanthpur. Nine double four eight one six two double eight four phone number. ಇಪ್ಪತ್ನಾಲ್ಕು ಗಂಟೆ ಯಾವ ಸ್ಪಂದಿಸಿ ನಾನು ಅವ್ರಿಗೆ ಸಹಕಾರ ಕೊಡ್ತೀನಿ.
Ambedkar ಜಯಂತಿಯ ಪರವಾಗಿ ಇವತ್ತು ಪರಿಶಿಷ್ಟ ವರ್ಗ ಮತ್ತು ಪರಿಶಿಷ್ಟ ಜಾತಿ ಮತ್ತು ಹಿಂದುಳಿದ ವರ್ಗದ ಅಖಿಲ ಭಾರತ ಸಂಘದ ಮತ್ತು ಕರ್ನಾಟಕದ ಸಂಘದಿಂದ ನಡೆದಿರ್ತಕ್ಕಂಥ ಈ ಕಾರ್ಯಕ್ರಮಕ್ಕೆ ನನ್ನನ್ನು ಮುಖ್ಯ ಅತಿಥಿಯಾಗಿ ಕರೆದಿದ್ದಕ್ಕೆ ನಾನು ನಿಜವಾಗ್ಲೂ ಚಿರಋಣಿ. ಅಂಬೇಡ್ಕರ್ ಅಂತ ಒಂದು ದೊಡ್ಡ ಶಕ್ತಿ, ಅದು ವ್ಯಕ್ತಿ ಅಲ್ಲ, ಅದು ಶಕ್ತಿ ಅಂತ ನಾವು ಹೇಳಬೇಕು. ಯಾಕಂತ ಹೇಳಿದ್ರೆ ಇವತ್ತು ಭಾರತ ಅನ್ನುವಂಥದ್ದು ಒಂದು ಸುದೃಢ ರಾಷ್ಟ್ರ ಆಗ್ಲಿಕ್ಕೆ ಕಾರಣ ಅಂಬೇಡ್ಕರ್. ನೀವು ಬಾಂಗ್ಲಾದೇಶ ಅಥವಾ ಪಾಕಿಸ್ತಾನದಂಥ ದೇಶಗಳನ್ನು ತಗೊಂಡ್ರೆ ಅಲ್ಲಿ ಪ್ರಧಾನಮಂತ್ರಿಗಳಿಗೆ ಸುರಕ್ಷತೆ ಇಲ್ಲ. ಯಾಕಂದರೆ ಸಂವಿಧಾನದ ಪರಿಸ್ಥಿತಿ ಆ ಥರ ಇದೆ. ನಮ್ಮಲ್ಲಿ ಈ ಥರ ಒಂದು ಸಂವಿಧಾನವನ್ನು ಕೊಟ್ಟು ಭಾರತವನ್ನು ಒಂದು ಬಲಿಷ್ಠ ರಾಷ್ಟ್ರವನ್ನಾಗಿ ಮಾಡಿರ್ತಕ್ಕಂಥ ಡಾಕ್ಟರ್ ಅಂಬೇಡ್ಕರ್ ಅವರಿಗೆ ಭಾರತದ ಪ್ರತಿ ಪ್ರಜೆ ಕೂಡ ಚಿರಋಣಿಯಾಗಿರಬೇಕು. ಒಬ್ಬ ವ್ಯಕ್ತಿ ಮೂವತ್ತೆರಡು ಡಿಗ್ರಿ ಡಾಕ್ಟರೇಟ್ಗಳನ್ನ ಪಡೆದಿಯಾನ ಅಂತ ಹೇಳಿದ್ರೆ ಅದು ನಿಜವಾಗ್ಲೂ ಶಕ್ತಿನೇ. ಸೊ ಹಾಗಾಗಿ ಈ ಕಾರ್ಯಕ್ರಮದಲ್ಲಿ ನಾನು ಭಾಗಿಯಾಗಿದ್ದು ನಿಜವಾಗ್ಲೂ ನನಗೆ ಸಂತಸ ತಂದಿದೆ. ಸೊ ಎಲ್ರಿಗೂ ಶುಭವಾಗಲಿ.